ಶಾಸಕ ಬಸನಗೌಡ ದದ್ದಲ್ರ ಕ್ಷೇತ್ರದ ಅಭಿವೃದ್ಧಿ ಇದೇ ನೋಡಿ. ಮಾನ್ವಿ ತಾಲೂಕಿನ ಹರ್ನಹಳ್ಳಿ ಗ್ರಾಮದ ಜನರ ದುಸ್ಥಿತಿ ಇದು. ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ಗೆ ಮತದಾರರಿಂದ ಛೀಮಾರಿ. ಚುನಾವಣೆ ನಂತರ ಗ್ರಾಮದ ಸಮಸ್ಯೆ ಕೇಳದ ಶಾಸಕ ಬಸನಗೌಡ ದದ್ದಲ್ ದುರ್ನಾತದ ಮಧ್ಯೆ ಜೀವನ ಕಳೆಯುತ್ತಿರುವ ಹರ್ನಹಳ್ಳಿ ಗ್ರಾಮದ ಜನರು. ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುತ್ತೇನೆ ಎಂದು ಮತ ಪಡೆದ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಹರ್ನಹಳ್ಳಿ ಗ್ರಾಮಕ್ಕೆ ರಸ್ತೆ ನಿರ್ಮಿಸಿದ ಕಾರಣ ದುರ್ನಾತದ ನಡುವೆಯೇ ಜೀವನ ಕಳೆಯುತ್ತಿದ್ದಾರೆ. ಬಸನಗೌಡ ದದ್ದಲ್ ಅವರ ಕ್ಷೇತ್ರದ ಅಭಿವೃದ್ಧಿ ಇದೇ ನೋಡಿ ಎಂದು ಛೀಮಾರಿ ಹಾಕಿದ್ದಾರೆ. ಮಾನ್ವಿ ತಾಲೂಕಿನ ಹರ್ನಹಳ್ಳಿ ಗ್ರಾಮವು ಶಾಸಕ ಬಸನಗೌಡ ದದ್ದಲ್ ಸ್ವಗ್ರಾಮ ದದ್ದಲ್ ಬಳಿ ಇದ್ದು, ಇದೇ ಮಾರ್ಗವಾಗಿ ಕಾರಲ್ಲಿ ಸಂಚಾರ ಮಾಡಿದ್ರು ಅಭಿವೃದ್ಧಿ ಮಾಡಬೇಕು ಎನ್ನುವ ಇಚ್ಛಾಶಕ್ತಿ ಶಾಸಕ ಬಸನಗೌಡ ದದ್ದಲ್ಗೆ ಇಲ್ಲವಾಗಿದೆ ಎಂದು ಕ್ಷೇತ್ರದ ಮತದಾರರು ಆರೋಪಿಸಿದ್ದಾರೆ. ಶಾಸಕ ಬಸನಗೌಡ ದದ್ದಲ್ ಅವರಿಗೆ ನಿಮಗೆ 2 ಬಾರಿ ಮತದಾರರು ಗೆಲ್ಲಿಸಿರುವುದು ನಿಮ್ಮನ್ನ ಅಭಿವೃದ್ಧಿ ಮಾಡಲೆಂದು, ಆದರೆ ಕ್ಷೇತ್ರದ ಜನರು ದುರ್ನಾತದಲ್ಲಿ ಬಿದ್ದು ಸತ್ರು ನಿಮಗೆ ಸ್ವಲ್ಪನಾದ್ರೂ ಕಾಳಜಿ ಇಲ್ಲವೆಂದರೆ ನೀವು ಕೆಲಸ ಮಾಡುತ್ತಿರುವುದಾದ್ರೂ ಏನಕ್ಕೆ ಎಂದು ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನರು ಕೂಗಾಡಿದ್ದಾರೆ. MD Ghouse, NKS TV4 news, Manvi.
ನಿಮ್ಮ ಹೆಸರು?
ಮೌಲಾಲಿ ಸರ್.
ಮೊಲೋಲಿ. ನಿಮ್ಮದು ಯಾವ ಊರು ಸರ್?
ಇದು ಅರ್ನಾಳೆ,
ಅರಣ್ಯಾಳಿ. ತಾಲೂಕು ಯಾವುದು?
ಮಾನ್ವಿ.
ಮಾನ್ವಿ ತಾಲೂಕು. ಏನು ಸರ್ ಸಮಸ್ಯೆ ಏನಿದೆ?
ಇದು ಏನಂದರೆ ಒಬ್ಬರು ಮಾಡ್ತು ಅಂತ ಹೇಳ್ತಾರೆ, ಮಾಡೋಕ್ಕೆ ಬರವಲ್ರು.
ಏನು ಸಮಸ್ಯೆ?
ಏನು ಸಮಸ್ಯೆ ಅವರು ಆಗ್ತು ಆಗ್ತು ಅನ್ನೋಕೆ 4 ತಿಂಗಳಾಯ್ತು, ಹಾಕೋಲ್ರು.
ಹ್ಞೂ. ಏನು ಹಾಕೋಕ?
ಏನದು ರೋಡ್ ಹಾಕ್ತವಪ್ಪ ಆಗ್ತು ಆಗ್ತು ಅಂತಾರೆ, ಹಾಕೋಲ್ರು.
ಹ್ಞೂ ಹ್ಞೂ.
ಬಂದ ಜಲ್ಲೆ ಬಂದದ, ಸಿಮೆಂಟ್ ಬಂದದ, ಎಲ್ಲ ಬಂದದ, ಹಾಕೋ ಶೀಶೆ ಹಾಕ್ತು ಅಂತಂದ್ರೆ ಹಾಕಿಲ್ಲ.
ಅಂದರೆ ಏನು ಚರಂಡಿ ಇಂಥ ಪರಿ ದುರ್ನಾತ ಬೀರಕತ್ತದಲ್ಲ?
ಚರಂಡಿ ಎಲ್ಲ ಅದು ಸುಮ್ಮನೆ ರೋಡ್ ಇದು ಈ ಥರ ಮಾಡ್ರ ಅಂತ ಅಂದ್ವಿ. ಅದು ಚರಂಡಿ ಮಾಡಬೇಡ್ರಿ, ಏನು ಮಾಡಬೇಡ್ರಿ, ನಡಬರ್ಕ್ ಹೋಗೋ ನೀರು ಹೋತಾವ, ಮಾಡಂಗೆ ಮಾಡ್ರ ಅಂದ್ರೆ ಮಾಡ್ತು ಮಾಡ್ತು ಅಂತ ಅನ್ನಕಂತಾರೆ, ಮಾಡೇ ಇಲ್ಲ ಅಸಲು.
ಹ್ಞೂ. ಅಲ್ಲ, ಸ್ಮೆಲ್ ಜಗ್ಗಿ ಬರಕತ್ತದ.
ಮಲ್ಲ ಬರೋರೇ ಮತ್ತು ಸುಮ್ಮನೆ ಕುಂತ್ಕೊಂಡು ಅವ್ರು ಅವರೇ ತಿರುಗಾಡ್ತಾರೆ, ಅವರೇ ಗೊತ್ತಾಗ್ಬೇಕು.
ಮತ್ತು ಯಾರು ಇದನ್ನು ಮಾಡೋರು ಯಾರು? ಮತ್ತೆ ಯಾಕೆ ಮಾಡ್ತಾಯಿಲ್ಲ?
ದದ್ದಲ್ ಬಸನಗೌಡ ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಹ್ಞೂ, ಯಾಕೆ?
ಆದರೆ ಗುಣ ಆತ ಏನು ಆ ಕಡೆ ಓದಾತ ಬಂದೇ ಇಲ್ಲ. ಗೆದ್ದಿದ್ದು ಒಂದು ಸಲ ಬಂದಾನ, ನೋಡ್ಯಾನ, ಕಲಾಸ್ ಹೋಗಿದ್ದು ಕಲಾಸ್, ಆಗ್ತು ಆಗ್ತು ಅನ್ನೋಕೆ ಹಾಕೇ ಇಲ್ಲ.
ಮತ್ತು ನೀವು ಈಗ ನಿಮ್ಮ ಕ್ಷೇತ್ರದ ಶಾಸಕರು ಅವರಿದ್ದಾರೆ, ನಿಮಗೆ ಪಕ್ಕದ ಊರವ್ರು ಅದಾರ, ಮತ್ತು ಯಾಕೆ ಡೆವಲಪ್ ಮಾಡ್ತಿಲ್ಲ?
ಏನಪ್ಪ ಮತ್ತೆ ಆತಗೆ ಹೆಂಗೆ ಕಳ್ಸೋದು, ಹೆಂಗೆಲ್ಲೋ ಏನೋ ಊಟ ಹಾಕಿವ್ಯೋ ಹಾಕಿಲ್ಲೋ ಅವರಿಗೆ ಗೊತ್ತಾಗ್ಬೇಕು.
ಹ್ಞೂ
ಅದು ರೋಡ್ ಚಂದ ಆಗ್ಬೇಕು.
ಹ್ಞೂ.
ಅಸಲು ಮಾಡ್ರಪ್ಪ ಅಂದಾಗ ಮಾಡ್ತವಪ್ಪ, ಮಾಡ್ತು ಮಾಡ್ತೀವಿ, ಇವತ್ತಿಲ್ಲ ನಾಳೆ ಮಾಡ್ತೀವಿ, ಈ ತಿಂಗಳಾಗಲಿ ಮುಂದಿನ ತಿಂಗಳಾಗಲಿ ಮುಂದಿನ ತಿಂಗಳಾನಾಗ ಹಿಂಗೆ ನಡ್ದದ ಅದು. ಅದು ಎಂದು ಮಾಡ್ತಾರೋ ಅವರಿಗೆ ಗೊತ್ತಾಗ್ಬೇಕು ಅದು.
ಅಲ್ಲ, ಏನಾರು ರೋಗ ರುಜಿನ ಬಂದು ಸತ್ತರೆ ಯಾರು ಜವಾಬ್ದಾರಿ?
ಅವ್ರು ಏನು ರೀ, ಅವ್ರು ನೋಡ್ರೆ ಅವರಿಗೆ ಓಟ್ ಹಾಕೋ ಹೊತ್ನ್ಯಾಗ ಮಾತ್ರ ಜನ ಬೇಕು.
ಭಾಳ ನಮಗೆ ರೀ.
ಯಾರಿಗೆ?
ಯಾವ
MLAಗಳಿಗೆ
ಹ್ಞೂ
MLA sir
ಜನ ಹಾಕೋ ಹೊತ್ನ್ಯಾಗ ಓಟು ಹಾಕೋ ಟೈಮ್ನಾಗ ಜನಗಳು ಬೇಕು, ಗೆದ್ದ ಮೇಲೆ ಜನ ಬೇಕಿಲ್ಲ.
ಬೇಕಿಲ್ಲ,
ಹ್ಞೂ
ಪ್ರತಿಯೊಂದು ಕೆಲಸಗುಣ ಹಿಂಗೆ ಮಾಡ್ತಾರೆ ಅವ್ರು.
ಮಾಡಿಲ್ಲ.
ಹ್ಞೂ
ಏನು ಬೇಕಿಲ್ಲಪ್ಪ ನಮಗೇನು ಜನ ಇದ್ದಾರೆ.
ಆಯ್ತು, ಬೆಂಗ್ಳೂರು ಸೇರಿಬಿಟ್ರೆ ಎಲ್ಲ
ಅವ್ರಿಗೇನು ರೀ, ಅವ್ರು
ಹ್ಞೂ.
ಏನಾನ ಬಿಗು ಮಾಡಿದರೆ ನೋಡಪ್ಪ
ಸಂಬಂಧ ಇಲ್ಲ ಅವ್ರಿಗೆ.
ಮಾಡಮ್.
ನಮ್ಮ ಅರ್ನಾಳೆ ಗ್ರಾಮ ಓಟು ಜಾಸ್ತಿ ಬಿದ್ದಲ್ಲಪ್ಪ.
ಮಾಡಮ್ ಮಾಡಮ್ ಮಾಡಮಪ್ಪ, ಕಡಿಮೆ ಬಿದ್ದಾವ.
ಅಂದಾರೇನು ಆ ಮಾತು ಅಂದಾರ?
ಆ ಮಾತುಗೂ ಅಂದಾರ್ರಿ.
ಅಂತಾರ್ರಿ ಅವರೇ
ಯಾರು ಅಂದಾರ?
ಇವಾಗ
MLಗಳು.
ಯಾರು ಶಾಸಕರು? ಯಾರು
ಶಾಸಕರು ದದ್ದಲ ಬಸನಗೌಡ ಆಗಲಿ, ಅವಾಗ ಒಂದ್ಸಲ ಹಿಂದಕ್ಕೆ ಆತ ಊರಗಳದ್ದ TPಗೂ ಅಂತಾನ.
ಹ್ಞೂ ಹ್ಞೂ
ಹಾಂ, TP.
ಏನು ಎಲ್ಲರೂ ಹಿಂಗೆ ಅಂದವರೇ ಇದ್ದಾರೆ. ನೀವು
ಅಲ್ಲ ರೀ, ಈ ರೀತಿ ಅನಬಾರದಲ್ಲ, ಡೆವಲಪ್ಮೆಂಟ್ ಮಾಡಬೇಕು. ಪಕ್ಕದ ಊರವ್ರು
ಹ್ಞೂ
ಅದೇ ರೀ, ಹಂಗೆ ಅನ್ನಬಾರ್ದಂದ್ರೆ ಏನಂತಾರೆ ಗೊತ್ತದವ್ರು?
ಇದಾರೆ. ಹ್ಞೂ ಹ್ಞೂ
ನೀನು ನಮ್ಮ ಕಡೆ ತಲ್ಲಪ್ಪ, ನಮಗೆ ಮಾತಾಡಬಾರ್ದು.
ಹ್ಞೂ
ಅಂದರೆ ನೀವು ನಿಮ್ಮ ಕಡೆ ತಂದ್ರೆ ಅವ್ರ ಕಡೆ ತಿದ್ದವ್ರು ಅಷ್ಟೇ ಕೇಳ್ಬೇಕಾ?
ಅವ್ರ ಕಡೆ ಇದ್ದವರೇ ಕೇಳಬೇಕು.
ಹ್ಞೂ
ಅವ್ರು ನಮಗೆ ಯಾರು ಓಟ್ ಹಾಕ್ಯಾರ, ನಮ್ಮಿಂದ ಯಾರು ತಿರುಗಾಡ್ತಾರೆ, ಅವ್ರು ನನ್ನ ಕೇಳಪ್ಪ, ನೀನು ಕೇಳಕ್ಕೆ ಅಧಿಕಾರ ಇಲ್ಲ ಅಂತಾರೆ ಅವ್ರು.
ಮತ್ತೆ ಓಟ್ ಎದಕ್ಕಾಗ್ಯಾರ? MLA ಎದಕ್ಕಾಗ್ಯಾರ?
ನೀವು ಹಾಕಿರ್ಯಾ ಸಾಕ್ಷಿ ತೋರ್ಸ್ರಿ.
ಹ್ಞೂ ಹ್ಞೂ
ಸಾಕ್ಷಿ ತೋರಿಸ್ಬೇಕಂದ್ರೆ ಹೆಂಗಂತ ತೋರಿಸ್ದಪ್ಪ? ಸಾಕ್ಷಿ ಹಾಕಿರ್ತು, ನಿನಗೆ ಹಾಕಿವೆ ಓಟು, ಇನ್ನೊಬ್ಬನಿಗೆ ಹಾಕಿವೆ, ಅವೆಲ್ಲ ಹೇಳ್ಬಾರ್ದು. ಊರಾಗ ಕೆಲಸ ನಡಿಬೇಕಾ ನಡಿಬಾರ್ದ?
ಹ್ಞೂ
ಮಾಡಬೇಕು
ನಿನ್ಗೇನು ಕೆಲಸ ನಡ್ಸೋವತ್ತು ನೀನು ನಿಂದಿರಿಸಿವ?
ಹ್ಞೂ ಹ್ಞೂ
ನಿಂದಿರ್ಸಿಲ್ಲ. ನಿನ್ನ ಕೆಲಸ ಏನೈತಿ ನಿನ್ನ ಕೆಲಸ ಮಾಡು,
ಮಾಡಬೇಕು.
ಹ್ಞೂ
ಈ ಊರಾಗ ಮಾಡು, ನೀನು ಇನ್ನೊಂದು ತಲೆ ಮಾಡು. ಎಲ್ಲ ಅಲ್ಲೇ ನಮ್ಮ ಕೆಲಸ ಮಾಡಲ್ಲಿಗೂನ ಹೌದಪ್ಪ ಅಲ್ಲಿ ಕೆಲಸ ನಿಂದ್ರಸಾರ ನಡಿ ದಗದ ನಿಂತ್ಕೊಂಡದಂದ್ರೆ ಒಪ್ತು ನಾವು. ಇದೇನಿಲ್ಲರಿ, ಆರಾಮ್ ಹಾಕ್ಕೊಂಡು ಹೋಗೋ ರೋಡನ್ನ ಇವಾಗ 4 ತಿಂಗಳಿದ್ದ ಹಾಕೋದಿತ್ತು.
ಅಲ್ಲ ರೀ, ಇಷ್ಟೊಂದು ಗಲೀಜಿದೆ, ವಾಸನೆ ಇದೆ, ನೀರು ವಾಸನೆ
ವಾಸನೆ ಭಾಳ ಅದ್ರ ಸರ್, ವಾಸನೆಗೆ
ಹಾಂ,
ಮೂಗು ಮುಚ್ಕೊಂಡು ಹೆಂಗಿರ್ತಾರೆ? ಪಕ್ಕದ ಮನೆಗಳು ಹೆಂಗಿರ್ತಾರ್ರಿ?
ಸರ್ ಮೊನ್ನೆ
ಪಕ್ಕದಾಗ ಹಂಗೆ ಮಲ್ಕೊಂತಾರೆ,
ಭಾಳ
ಬಂದಾನ್ರಿ ದದ್ದಲ್
ಊಟ ಮಾಡ್ತಾರೆ ಸರ್.
ವಾಸನೆ ಬೆಡ್ಡುಗಳು ಬರಕತ್ತಿ ಬಿಟ್ಟವ.
ಬಸನಗೌಡ, ಬಂದೇ ಇಲ್ಲ ಅಸಲು. ಆತ ಬಂದರೆ ಗೊತ್ತಾಗುತ್ತತ,
ಹಾಂ, ಬಂದಿಲ್ಲ ಅವನು ಎಲ್ಲಿ?
ಹಾಂ,
ಆತ ಬಂದರೆ ಗೊತ್ತಾಗುತ್ತಲ್ಲ, ಆತ ಬರ್ಲಾರ್ದಾಗ ಎಲ್ಲಿ ಗೊತ್ತಾಗುತ್ತ?
ಹಾಂ,
ಒಟ್ಟ ಊರಿಗೆ ಬಂದೇ ಇಲ್ಲ,
ಬಂದೇ ಇಲ್ಲ.
ಬಂದೆ ಬಂದೆ ಸರ್,
ಗೆದ್ದಾಲಿಂದ ಬಂದೇ ಇಲ್ಲ.
ಗೆದ್ದದ ಆ ಕಡೆ ಸರಿ ಬಂದಾನ, ಹಿಂಗೆ ಹೋಗ್ಬಿಟ್ಟಾನ ಕಲಾಸ್.
ಬಂದಿಲ್ಲ ಬಂದಿಲ್ಲ. ಏನೇ ಅವಾಗ ಒಂದು ಸ್ವಲ್ಪ ಬಂದಿದಾರ. ಹಾಂ,
ಹ್ಞೂ
ಈ ಕಡೆ ಏನು ಸಮಸ್ಯೆನೇ ಇಲ್ಲ
ಅದೇ ಮಕ್ಕ
ಮತ್ತೆ ಹಿಂಗಾದ್ರೆ ನಿಮ್ಗೆ ದಿಕ್ಕು ಯಾರು ನಿಮಗೆ?
ನಮಗೆ. ದಿಕ್ಕ
ಏನಿದೆ
ನಮ್ಗೆ ಯಾರು
ಏನಿಲ್ಲ,
ಹಿಂಗೆ
ನಾವೇ ದಿಕ್ಕು,
ನಮ್ಮನ್ನು ನಾವೇ ದಿಕ್ಕು ಮಾಡ್ಕೋಬೇಕು,
ಹಿಂಗೆ ವಾಸನೆಗೆ ಸಾಯ್ಬೇಕು ನೀವು.
ನಾವೇ ದಿಕ್ಕು ರೀ.
ಏನಿಲ್ಲ.
ಹ್ಞೂ
ನಮ್ಮ ದಿಕ್ಕು ನಾವು ನೋಡ್ಕೋಬೇಕು. ಅವರು ಊರಾಗಿದ್ದ ಲೀಡ್ರುಗಳು ಏನಂತಾರ, ಆಯ್ತಪ್ಪ ಈ ತಿಂಗಳೆಲ್ಲ ಮುಂದಿನ ತಿಂಗಳು ಹಾಕ್ತೀವಿ
ಹ್ಞೂ, ಮಾಡೋಣ ಮಾಡೋಣ,
ಹ್ಞೂ
ಮಾಡ್ತೀವಿ. ಇವಾಗ ನಾವು ಸಣ್ಣವ್ರ ಇದ್ದೀವಿ, ಅವ್ರು
ಹ್ಞೂ
ನಮ್ಗೇನು ಗೊತ್ತದ
ದೊಡ್ಡವ್ರು ಏನಾನ ಇದು ಮಾಡಿಬಿಟ್ರೆ ಏನೋ ಒಂದು ಕುತಂತ್ರಗಳು ಮಾಡಿಬಿಡ್ತಾರೆ.
ಏ ಸುಮ್ಕಿರಲ್ಲ, ನೀವೇನು ಮಾಡ್ತಾರಲ್ಲ, ನಿಮ್ಗೇನು ಗೊತ್ತದಂತ ನಾವು.
ಮಾಡ್ತಾರಂಗ? ಯಾವ ರೀತಿ ಕೂತಂತರು?
ಕುಂತ ಏನೇ ಸಮಸ್ಯೆಗಳು ಬೇಸಿಲ್ದದ್ದು ನಮಗೆ
ಹ್ಞೂ
ನಿನಗೆ ನಿನ್ನ ಸಾಫ್ ಮಾಡಿಬಿಡ್ತೀವಿ
ಅವ್ರಿಗೆ ಬೇಸಿಲ್ಲ.
ಹ್ಞೂ
ಮಾಡ್ತು ಅಂದ್ರೆ.
ಬೇಸಿಲ್ಲ ಅಂದ್ರೆ ಏಯ್ ನೀನು ಹೆಂಗೆ ಮಾಡಿದಪ್ಪ, ಆಗ ಅವ್ನು ಹೋಗಿ ಹೋಗ್ರಲ್ಲೇ, ಅವನ ಹೋಗಿ ಹಿಡ್ಕೊಂಬರಲಿ, ಅವ ಯಾವುದೋ ಒಂದು ಪೊಲೀಸರು ಕಳ್ಸೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು.
ಹ್ಞೂ ಹ್ಞೂ
ಅವ್ನು ಯಾವನು ಬರ್ತಾನೆ, ಏಯ್ ಅವ್ನು ಮೌಲ ಅಂದ್ರೆ ಯಾವನಲ್ಲೇ, ಅವನ ಕರ್ಕೊಂಬರಲಿ.
ಹ್ಞೂ ಹ್ಞೂ
ಇಂಥ ಕೆಲಸಗಳು ನಡೆದವು ಇಲ್ಲಿ ಆಲ್ರೆಡಿ ನಾವು ತಿಂದೀವಿ.
ಹ್ಞೂ
ಆದ್ರೂ ನಾವು ಹೇಳಬಾರ್ದಂತ ಹೇಳಕಚ್ಚಿ ಪಬ್ಲಿಕ್ ನೀವು ಬಂದು ಅದಕ್ಕೆ ಪಬ್ಲಿಕ್ ಹೇಳಕಚ್ಚಿ ನನ್ನ ಬಂದು ನಾಳೆ ಅರೆಸ್ಟ್ ಮಾಡ್ಕೊಂಡು ಹೋಗಲ್ಲ ಅವನು.
ಹ್ಞೂ ಹ್ಞೂ, ಅದೇ ಕರೆಕ್ಟ್. ಮತ್ತೆ ಅದು ಏನಾಯ್ತು
ನಮ್ಮ ಕೆಲಸಗಳು ಇರೋದಷ್ಟೇ. ಯಾವನು ಬರ್ತಾನಂದ್ರೆ ನಾವು ಅದರದಲ್ಲ, ನಾವು ಸ್ಟೇಷನ್ಗೆ ಹೋಗಕ್ಕೆ ರೆಡಿ ನಾನು.
ಮತ್ತೆ
ಆದ್ರೂ
ಅಂದರೆ ಈ ರೀತಿಯಾಗಿ ಒಟ್ಟ ಇದು ಮಾಡ್ತಾರೆ ಅಂದ್ರೆ ಏನೋ ಕೇಳಕ್ ಹೋದ್ರೆ.
ಕೆಲ್ಸಗಳಾಗವಲ್ವ್ರೆ, ಏನು ಮಾಡ್ತದೆ?
ಹ್ಞೂ
ಏನೇ ಕೇಳಕ್ಕೆ ಹೋದ್ರೆ ಅವರಿಗೆ ನಮಗೆ ಬೇಕಿಲ್ಲದ ಮಾತುಗಳು ಆಡ್ಬಿಡ್ತಾರೆ. ನೀನು ಸಂಬಂಧ ಇಲ್ಲಪ್ಪ.
ಹಾಂ
ಏನು ಅಲ್ಲಿ ರೋಡು ನೋಡಿದರೆ ಎಷ್ಟು ಗಲೀಜಾಗ್ಯದ.
ಅಲ್ಲಿ ಸ್ವಲ್ಪ ನೋಡಂತೀರಿ ಬರ್ರಿ, ಅದ್ರ ಓಣ್ಯಾಗ ನಮ್ಮ ಓಣ್ಯಾಗ ಗಲಾಟೆ.
ತಾವು ತಿರುಗಾಡ್ತಾರೆ ಊರಾಗ ದೊಡ್ಡವ್ರ ವ್ಯಕ್ತಿ, ಗಣ್ಯ ವ್ಯಕ್ತಿಗಳಾಗಿ ತಾವು ತಿರುಗಾಡಿ ನಾಲ್ಕು ಮಂದಿಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಇದು ವಿಧಾನಸೌಧ ತನಕ ಹೋಗಿ ಬರ್ತಾರೆ. ಗೊತ್ತಾಗೋದಿಲ್ಲ ಅವರಿಗೆ, ಗೊತ್ತಾಗುತ್ತೆ ಇದು ಊರಿನ ಸಮಸ್ಯೆ. ಯಾಕಂದ್ರೆ ಅವರು ನಮ್ಮ ಊರಾಗ ಇರೋದಿಲ್ಲ, ಅವ್ರಿಗೆ ವಾಸನೆ ಕಾಣೋದಿಲ್ಲ, ನಮಗೆ ಕಾಣುತ್ತದೆ.
ಹ್ಞೂ.
ಅದು ಸಮಸ್ಯೆಗಳು ಬಗೆಹರಿಸೋದು ಅವ್ರು ಮಾಡ್ರಂತ ನಾವು ಹೇಳಕ್ಕೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭಾಕರ್ ಸರ್.
ಪ್ರಭಾಕರ್. ಯಾವ ಊರು ನಿಮ್ಮದು?
ನಮ್ದು ಅರ್ನಳ್ಳಿ ರೀ.
ಅರುಣ. ನಿಮ್ಮದು ತಾಲೂಕು ಯಾವುದು?
ನಮ್ಮದು ಮಾನ್ವಿ.
ಹೌದಾ? ನಿಮ್ಮ MLA ಯಾರು?
MLA Daddal Basanagouda.
ಹೌದಾ? ಏನ್ರಿ ನಿಮ್ಮ ಊರಲ್ಲಿ ಇಷ್ಟೊಂದು ಗಲೀಜಿದೆ, ಸಮಸ್ಯೆ ಇದೆ?
ಮತ್ತು ಏನು ಮಾಡ್ತೀರಿ, ಅವ್ರು ಬರ್ತಾರಂತಾರೆ, ಓಟಲ್ಲಿ ಕೇಳ್ತಾರೆ, ಬಂದು ಓಟ್ ತೆಗೆದುಕೊಂತಾರೆ.
ಹ್ಞೂ
ತಿರುಗಿ ಓಟ್ ಹಾಕಿದ್ದೇ ಒಂದು ಮಕ್ಕ, ಬಂದಿದ್ದೇ ಒಂದು ಮಕ್ಕ.
ಹ್ಞೂ ಮತ್ತೆ ಹಿಂಗಾದ್ರೆ ಹೆಂಗ್ರಿ?
ತಿರುಗಿ ಇಲ್ಲಿ ಹೊಲಸಾಗಿದ್ದು ಗೊತ್ತಿಲ್ಲ, ತಿರುಗಿ ಏನಮ್ಮದು ಗೊತ್ತಿಲ್ಲ ಸರ್.
ಹ್ಞೂ
ಅವ್ರು ಬಂದಿದ್ದು ಇಲ್ಲಿ ಸಮಸ್ಯೆ ಕೊಟ್ಟಿವಿ ನಾವು. ಈಗ ಹರನಹಳ್ಳಿಯಲ್ಲಿ ನಾವು ಓಟ್ ತಗೊಂಡ್ವಿ, ಅವ್ರಿಗೆ ಏನು ಮಾಡಬೇಕು ಏನಿಲ್ಲ ಅಂಬೋದು ಅವ್ರಿಗೇನು ಗೊತ್ತಿಲ್ಲ ಸರ್.
ಹ್ಞೂ. ಮತ್ತೆ ಈ ರೀತಿ ಗಲೀಜಿದೆ, ಹೆಂಗಿದೆ, ಹೆಂಗಿರ್ತಾರ್ರಿ ಜನಗಳು ಇಲ್ಲೆಲ್ಲ?
ಭಾಳ ವಲಸೆ ಸರ್, ನಮಗೆ ಭಾಳ ಅಸಹ್ಯ ಕಾಣ್ತದೆ ಸರ್.
ಮತ್ತೆ ಹೆಂಗ್ರಿ ಯಾರ ಜನರುಗಳು ಏನಂತಾರ ಬಂದವ್ರು?
ಏನು ಮಾಡ್ತೀರಿ, ಕಾಲೆ ನೀರು ಊರಲ್ಲಿ ಕಾಲೆ ನೀರು ಬರ್ತಾವ.
ಹಾಂ, ಅಲ್ಲ ರೀ, ಜನರುಗಳು ತಿರುಗಾಡ್ತಾರಲ್ಲ, ಏನಂತಾರೆ, ಬಿದ್ದಿದಾರ?
ಬಿದ್ದಾರ ಸರ್, ಬೇವರಲ್ಲಿ ಬಂದು ನಮ್ಮನ್ನು ಹರನಹಳ್ಳಿಯಾಗ ಮನುಷ್ಯರು ಐದಾರ ಅಂತ ಇರ್ತಾರೆ ಸರ್.
ಹಾಂ, ಏನಂತಾರ?
ಹರನಹಳ್ಳಿಯಾಗ ಮನುಷ್ಯರು ಐದಾರಲ್ಲ, ಯಾರು MLAಗಳು ಓಟ್ಗಳು ತಗೊಳಕ್ ಒಂದು ಮನುಷ್ಯರು ಓಟ್ ಇಲ್ದಾಗ ಒಂದು ಲೆಕ್ಕದಾಗ ಅನ್ಕೇಸಿ ಮಾತಾಡ್ತಾರೆ ಸರ್ ಅವರು.
ಹ್ಞೂ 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 ಹ್ಞೂ.
ಅಧ್ಯಕ್ಷಗಳು, ಉಪಾಧ್ಯಕ್ಷ, ಮೆಂಬರ್ಸ್ಗಳು, ಮತ್ತು ನಮ್ಮ TP Somashekar ಗೌಡ್ರನವರು,
ಅಲ್ಲ ರೀ, ಈ ರೀತಿದಾದ್ರೆ ಮತ್ತೆ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡೋರು ಯಾರು ಸರ್?
ಸೋಮಶೇಖರ್ ಗೌಡ್ರು ಹಾಕ್ತು ಅಂತ ಮಾಡಿ ಸರ್ ಅವರು ದಾರಿ ಬಿಡಲ್ಲ ಸರ್. ಅವರು ರೆಡಿ ಮಾಡ್ಯಾರ ಅವರು.
ಹಾಂ, ಅಲ್ಲ ರೀ, ಈಗ ಮತ್ತೆ ನಿಮ್ಮ MLA ಅವ್ರಿಗೆ ಹೇಳ್ಬೇಕು.
MLA ಅಲ್ರಿ ಅವ್ರು, ನಮ್ಮ ಸೋಮಶೇಖರ್ ಗೌಡ್ರೇ ಮಾಡ್ತಂತ ಇದ್ರು. ಇವರು ದಾರಿ ಕೊಡ್ಲಿಲ್ಲ, ಈ ಪಕ್ಕದ ಮನೆ ಪಕ್ಕದವರೇ ದಾರಿ ಕೊಡ್ಲಿಲ್ಲ.
ಹ್ಞೂ. ಅಲ್ಲ ಸಾರ್, ಮತ್ತೆ ಈ ರೀತಿ ಎಷ್ಟು ಗಲೀಜಾಗಿರುತ್ತೆ, ಯಾರಾದರೂ ಸತ್ರೆ ಹೆಂಗ್ರಿ?
ಹೊಡೆದಾರ ಸರ್, ಉಸುಗು ಹೊಡೆದಾರು. ಹತ್ರ ನಮ್ದು ನಾವೇ ನೋಡ್ಬೇಕು, ನಾವೇ ಇದು ಮಾಡ್ಬೇಕು ಸರ್, ನಮ್ಮನೆ ನಾವೇ ಇರ್ಬೇಕು.
ಹ್ಞೂ. ಹಾಂ ಹಾಂ.
ಅಲ್ಲಿ ಉಸುಗೈತೆ ಸರ್, ಹೊಡೆದಾರ ಉಸುಗು ಕಂಕರ ಎಲ್ಲ ಹೊಡೆದಾರ.
ಹ್ಞೂ.
ಈಗ ಹೋಗ್ಯಂದ್ರೆ ಮಾಡಿಬಿಡ್ತಾರೆ ಸೋಮಶೇಖರ್ ಗೌಡ್ರು.
ಅಲ್ಲ ರೀ, ಮತ್ತೆ ಈಗ ಯಾರು ಸತ್ರು ಯಾರು ಜವಾಬ್ದಾರಿ?
ಯಾರು ಹೇಳ್ರಿ ನಮ್ಮ ಜವಾಬ್ದಾರಿ ದದ್ದಲ್ ಬಸನಗೌಡ ಸರ್, ಅವ್ರು ಎಲ್ಲಿ ಬರೋದಿಲ್ಲಲ್ಲ.
ಹಾಂ ಹಾಂ.
ಒಂದು ಓಟ್ ಕೇಳಿದಾಗ ಒಂದು ಮಕ್ಕ ಬಂದಿದ್ದ, ಒಂದು ಮಕ್ಕ ಹೋಗಿದ್ದ, ಒಂದು ಮಕ್ಕ ಆಚೆಗೆ ಬಂದಿಲ್ಲ ಸರ್.
ಒಟ್ಟ ಗೆದ್ದಲ್ಲಿಂದ ಬಂದೇ ಅಲ್ಲ? ಹ್ಞೂ
ಏನು ಯಾವಾಗಾನ ಬಂದಿರ್ತಾರೆ ಒಂದು ಯಾವ ಮೀಟಿಂಗ್ ಇದ್ದಾಗ ಅಲ್ಲಿ ಮಾನ್ವಿಯಲ್ಲಿ ರಾಯಚೂರಲ್ಲಿ ಬರ್ತಾರೆ ಅವರು, ಇಲ್ಲಿ ಯಾಕೆ ಬರ್ತಾರೆ ಸರ್?
ಹ್ಞೂ ಹ್ಞೂ. ಹಾಂ, ಯಾಕ ಬಡವ್ರ ಕಷ್ಟ ಯಾರು ಕೇಳ್ಬೇಕು ಮತ್ತೆ?
ಸರ್ ಬಡವ್ರದ್ದು ನೀವು ನಿಮ್ಮ ತಿಪ್ಪಲು ನಿಮಗೆ, ನಾನು ಓಟ್ ಕೇಳೋಕೆ ಬರ್ತಾ ಆಸೆ ಅಂತ ಹೋಗಿಬಿಡ್ತೀವಿ.
ಹ್ಞೂ ಹ್ಞೂ
ಮುಂದಿನ ಸಮಸ್ಯೆ ನಿಮ್ಮ ಸಮಸ್ಯೆಗಳು.
ಹ್ಞೂ.
ಗೌಡನ ಇದ್ದಾನೆ, ಗೌಡ ಇದ್ದರೆ ಏನು ಮಾಡ್ತಾರೆ ಸರ್? ಅವರಿಗೆ ಸಪೋರ್ಟ್ ಇಲ್ಲ, ಅವ್ರಿಗೆ ಕೊಡೋದು ಸವಲತ್ತಿಲ್ಲ.
ಹೌದಾ?
ಹಾಂ.
ನಮ್ಮ ಹೆಸರು ಅಲಿ ಸಮ್ಮರಿ, ನಮ್ದು ಅರ್ನಾಳಿ
ಅಲ್ಲ ಸಮ್, ಯಾವ ಊರಮ್ಮ ನಿಮ್ಮದು? ಅರನಾಳೆ. ನಿಮ್ಮದು ತಾಲೂಕು ಯಾವುದಮ್ಮ?
ಮಾನ್ವಿ.
ಮಾನ್ವಿ ತಾಲೂಕಮ್ಮ. ಏನಮ್ಮ ನಿಮ್ಮ ಊರಲ್ಲಿ ಸಮಸ್ಯೆ ಇದೆ?
ನಮ್ಮೂರಾಗ ಮನ್ಮಾನಿ ಸಮಸ್ಯೆ, ಸಮಸ್ಯೆ ಪೈಕಿ ಭಾರಿ ಮನ್ಮಾನಿ ಸಮಸ್ಯೆ.
ಹ್ಞೂ
ಏನ್ರಿ ಏನು ದಾರಿ ಎಂಬುದು ಇಷ್ಟು ಏನು ಗೊಬ್ಬು ವಾಸನೆ ದಾರಿ.
ಹ್ಞೂ
ಮನೆಗೊಳಗೆ ಕುಂತ್ರೆ ಮನೆಗೊಳಗೆ ಸಮೇತನು ಅಷ್ಟು ವಾಸನೆ. ಎಲ್ಲಿ ಇಲ್ಲಿ ಮನೇಲಿ ಕುಂತು ಊಟ ಮಾಡಿದ್ರೆ ಎಷ್ಟು ವಾಸನೆ ನೋಡ್ರಿ.
ಹ್ಞೂ ಹ್ಞೂ
ಹಾಂ, ಎಲ್ಲಾರನು ಮಾಡೀವಿ, MPನ ಮಾಡೀವಿ, MLAನು ಮಾಡೀವಿ, ಏನ್ರಿ ಎಲ್ಲಾರನು ಮಾಡೀವಿ. ಒಟ್ಟು ಯಾರು ಕಾಣಲ್ಲ ನಮ್ಗೆ ಅವರು.
ಹ್ಞೂ.
ಅವ್ರು ಯಾರು ಕಾಣಲ್ಲ. ಇದನ್ನ ಯಾರು ಮಾಡ್ಬೇಕಂತ?
ಯಾರು ನಿಮ್ಮ MLA ಯಾರಮ್ಮ?
ನಮ್ಮ MLA Daddal Basanagouda
ಮತ್ತೆ ಹೆಂಗಮ್ಮ ಹಿಂಗಾದ್ರೆ ನಿಮ್ಮ ಸಮಸ್ಯೆ ಕೇಳ್ಬೇಕಲ್ಲ.
ಅದೇ ರೀ. ಮತ್ತು ಅವ್ರು ಎಲ್ಲಿರ್ತಾರಂತ ಹೋಗೋಣ ನಾವು.
ಹ್ಞೂ.
ಅವ್ರು ಎಲ್ಲಿ ನಮ್ಮ ಕೈ ಸಿಗುತ್ತಾರ ಅವರು?
ಯಾಕ ಮತ್ತೆ ಓಟ್ ಹಾಕ್ಸೋವಾಗ ಬಂದಿಲ್ಲ?
ಅವಾಗ ಸಿಗ್ತಾರೆ ರೀ, ಅವಾಗ ಕಾಣ್ತಾರೆ.
ಹಾಂ
ಈಗ ಮಾತ್ರ ಯಾರು ದೇವ್ರು ಕಾಣ್ತದ ಅವ್ರು ಮಾತ್ರ ಕಾಣಲ್ಲ.
ಹಾಂ.
ದೇವ್ರು ಕಾಣ್ತಾನ, ಅವ್ರು ಮಾತ್ರ ಕಾಣಲ್ಲ.
ಹ್ಞೂ. ಯಾಕ ಮತ್ತೆ ನಿಮ್ಮ ಸಮಸ್ಯೆ ಕೇಳೋರು ಯಾರು ಮತ್ತೆ?
ನಮ್ಮ ಸಮಸ್ಯೆ ಯಾರು ಕೇಳ್ಬೇಕು? ನಾವೇ ಎಲ್ಲಾರು ಮನೆ ಪಕ್ಕದಾಗಿದ್ದಾರೆ, ನೀನು ಯಾಕೆ ನೀರು ಚೆಲ್ದಿ, ನೀನು ಯಾಕೆ ನೀರು ಚೆಲ್ಲ, ನಾವೇ ತಲೆ ತಲೆ ಹೊಡ್ಕೋಬೇಕು ಅಷ್ಟೇ.
ಹಾಂ
ಹಾಂ, ನಾವೇ ತಲೆ ತಲೆ ಹೊಡ್ಕೊಂಡು ಕೋರ್ಟಿಗೆ ಹೋಗ್ಬೇಕು ನಾವು.
ಹಾಂ.
ಕೋರ್ಟಿಗೆ ಹೋದ್ರೆ ಅವಾಗ ಏನಂತಾರ, ಇಲ್ಲಮ್ಮ ಆತದ, ಈಗ ಆತದ, ನಾಳೆ ಆತದ, ಬರ್ತದಮ್ಮ ಬರ್ತದ, ಆಗ್ಯದ ಎಲ್ಲ ಅಪ್ರೂವಲ್ ಆಗ್ಯದ, ಆಯ್ತಮ್ಮ ಆಯ್ತು, ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ.
ಒಂದು ಸಲಗಿನ ಬಂದು ಹ್ಞೂ. ಯಾರು ರೋಗ ಬಂದು ಸತ್ರೆ ಯಾರು ಜವಾಬ್ದಾರಿ?
ಯಾರು ನಾವೇ ಸಾಯ್ಬೇಕು, ಇನ್ಯಾರು ಸಾಯ್ಬೇಕು? ಅವ್ರ್ಯಾಕೆ ಸಾಯಕ್ಕೆ ಹೋಗ್ತಾರೆ? ಅವ್ರು ದೊಡ್ಡ ದೊಡ್ಡ ಬಿಲ್ಡಿಂಗುಗಳಾಗಿದ್ದು ಅಲ್ಲಿ ಬೆಂಗಳೂರು, ಹೈದ್ರಾಬಾದು ಆ ಕಡೆಗಿದ್ದವ್ರು ನಮ್ಮ ಕೈ ಸಿಗ್ತಾರೇನ್ರಿ ದುಡ್ಕೊಂಡ್ ತಿಂಬರಿಗೆ?
ಯಾರು?
ಅವರು MP MLA ಆದವರು.
ಹಾಂ.
ಅವ್ರು ನಮ್ಮ ಕೈಗೆ ಯಾವಾಗ ಸಿಗ್ತಾರೆ? ಓಟ್ ಹಾಕಕ್ಕೆ ಮಾತ್ರ ಬರ್ತಾರೆ, ಕಾಲು ಮಕ್ಕಿಗೆ ಅಂತ ಬರ್ತಾರೆ.
ಹ್ಞೂ.
ಹಾಂ, ಈಗ ಮಾತ್ರ ಯಾರು ಬರಲ್ಲ.
ಹ್ಞೂ.
ನಾವು ಸತ್ತರ್ ನಮಗೂ ಬರಲ್ಲ ಅವರು.
ಮತ್ತೆ ಹೆಂಗಮ್ಮ ನಿಮ್ದು ಹೋಗ ಸಮಸ್ಯೆ ಕೇಳೋರು?
ಏನ್ರಿ ಹಂಗೆ ಮಾಡೋಂಥವ್ರು ಇದ್ರೆ ಮಾತ್ರ ನಾವು ಬೆಂಬಲ ಆಗಿರ್ತೀವಿ. ಹಂಗೆ ಮಾಡೋರಿಗೆ ಹಂಗೆ ಬೆಂಬಲ ಆಗಿರ್ತೀವಿ, ಹಂಗೆ ಮಾಡ್ತೀವಿ ಅಂಬರಿಗೆ.
ಮತ್ತೆ ಯಾಕ? ಮತ್ತೆ ಈಗ ನಿಮ್ಮ ಗತಿ ಹೆಂಗಮ್ಮ?
ನಮ್ಮ ಗತಿ ಇಷ್ಟೇ, ನಮ್ಮ ಗತಿ ಇಷ್ಟೇ ನೋಡ್ರಿ.
ಹ್ಞೂ.
ಈಗ ನಾ ಮತ್ತೆ ನಾನು ಹೇಳ್ತ್ನಲ್ಲ, ಕೇಳೋರಿಲ್ಲ.
ಅಂದ್ರೆ ನಿಮ್ಮ ಸತ್ರು ಕೂಡ ಕೇಳೋರಿಲ್ಲ ನಿಮ್ಮನ್ನ? ಹ್ಞೂ.
ಈಗ ಈ ಮನೆ ಬಗಲಕ್ಕೆ ನೀರು ಚೆಲ್ಬೇಕು, ಈ ಮನೆ ಬಗಲಕ್ಕೆ ನೀರು ಚೆಲ್ಬೇಕು. ನೀರು ಚೆಲ್ಲಿದ್ರ ಇವಾಗ ನೀನ್ ಯಾಕೆ ನೀರು ಚೆಲ್ದಿ, ನಾನು ಯಾಕೆ ನೀರು ಚೆಲ್ದೆ, ನಾವು ನಾವೇ ಗುದ್ದಾಡ್ಬೇಕು. ನಾವು ನಾವೇ ಗುದ್ದಾಡಿ ಇವಾಗ ಹೆಣ್ಮಕ್ಳು ಸುಮ್ಮನಿರ್ತೀವೇನ್ರಿ?
ಮತ್ತೆ ಈಗ ಓಟ್ ಕೇಳುವಾಗ ಅದು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾರೆ.
ಅಯ್ಯೋ ದಿನ ಕೇಳ್ತೀವಿ, ಆಯ್ತಮ್ಮ ಆಯ್ತಮ್ಮ, ಅಪ್ರೂವಲ್ ಆಗ್ಯದ ಬರ್ತದ, ಆಯ್ತಮ್ಮ ಮಾಡ್ತೀವಿ ಮಾಡ್ತೀವಿ.
ಹ್ಞೂ. ಹ್ಞೂ.
ಅಲ್ರಿ, ಮನೆಗಳ ಗುಡಿಸಲು ಇದ್ದಾವ, ಒಂದೊಂದು ಊರಾಗ ಒಂದು ಗುಡಿಸಲು ಮನೆಗಳಾಗ. ನಮ್ಮ ಕೊಪ್ಪಿಗೆ ಯಾಕೆ ಮನೆಗಳು ಬರಲ್ಲ ಏನ್ರಿ?
ಹ್ಞೂ.
ನಮ್ಗೆ ಯಾಕೆ ಮನೆಗಳು ಬರಲ್ಲ?
ಅಲ್ಲಮ್ಮ, ಮತ್ತೆ ಈಗ ನಿಮಗೆ ಈಗ ಮತ್ತೆ MLA ಅವ್ರನ್ನ ಕೇಳ್ಬೇಕು.
ಕೇಳ್ಬೇಕ. ಕೇಳಿದ್ರೆ ಏನಂತಾರ ಅವ್ರು? ಆಯ್ತಮ್ಮ ಬರ್ತಾವ ಮುಂದಿನ ಪೀಳಿನಾಗ, ಆಗಿನ ಪೀಳಿನಾಗ ಹಿಂಗ ಹೇಳ್ಕೊಂತ ಹೋಗ್ತಾರ.
ಹ್ಞೂ. ಹ್ಞೂ.
ಆಗೈತನ್ನ ಅವರು ದೊಡ್ಡ ದೊಡ್ಡ ಶ್ರೀಮಂತರಾಗ್ಬಿಟ್ಟಾರ.
ಹ್ಞೂ.
ಇನ್ನು ನಮ್ಗೆ ಯಾವಾಗ ಮಾತು ಕೇಳ್ತಾರೆ ಅವರು?
ಯಾರು?
ಅವರು MP MLA ಆದವರು.
ಹ್ಞೂ.
ಅವ್ರು ನಮಗೆ ಬರಲ್ಲ. ಅಧ್ಯಕ್ಷರಿಗೂ ಭಾಳ ಮೀರಾಗ್ಬಿಟ್ಟಾರ ಇನ್ನು.
ಹ್ಞೂ.
PDO ಅಧ್ಯಕ್ಷ ಎಲ್ಲಾರು ಯಾರ್ಯಾರು ಇಲ್ಲ ನಮ್ಗೆ ಇವಾಗ, ಯಾರು ಇಲ್ಲ, ನಾವೇ ಯಾರಿಲ್ಲ, ಯಾರ್ಯಾರು ಇಲ್ಲ.
ಅಂದ್ರೆ ನಿಮ್ಮ ಗತಿ ಕೇಳೋರು ಯಾರಿಲ್ಲ? ಹ್ಞೂ. ಹ್ಞೂ.
ಯಾರ್ಗ ಯಾವ್ದು ಹಿಂಗ ಆದಲ್ಲ ಅಂತ ನಂಬರನ್ನು ಬರ್ಬೇಕಲ್ಲ.